ಕಾಂಗ್ರೆಸ್ ತನ್ನ ಎರಡನೇ ಪಟ್ಟಿಯನ್ನ ಗುರುವಾರ ಸಂಜೆ ಬಿಡುಗಡೆ ಮಾಡಿದ್ದು, ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸುವ ಕರ್ನಾಟಕದ 17 ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅಧ್ಯಕ್ಷತೆಯಲ್ಲಿ ದೆಹಲಿಯಲ್ಲಿ ಪಕ್ಷದ ಕೇಂದ್ರ ಕಚೇರಿಯಲ್ಲಿ 2 ದಿನಗಳ ಕಾಲ ಕೇಂದ್ರ ಚುನಾವಣಾ ಸಮಿತಿಯ ಸಭೆ ನಡೆದು ಹುರಿಯಾಳುಗಳ ಹೆಸರನ್ನ ಅಂತಿಮಗೊಳಿಸಲು ಕಾಂಗ್ರೆಸ್ ನಾಯಕರು ಕಸರತ್ತು ನಡೆಸಿದ ಬಳಿಕ ಈ ಪಟ್ಟಿ ಬಿಡುಗಡೆಗೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರು ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಕೇಂದ್ರ ಚುನಾವಣಾ ಸಮಿತಿ ಸದಸ್ಯ ಕೆಜೆ ಜಾರ್ಜ್ ಮತ್ತಿತರರು ಈ ಸಭೆಯಲ್ಲಿ ಭಾಗಿಯಾಗಿ ಉಳಿದಿದ್ದ 21 ಕ್ಷೇತ್ರಗಳ ಪೈಕಿ 17 ಕ್ಷೇತ್ರದ ಹೆಸರನ್ನ ಅಂತಿಮಗೊಳಿಸಿ ಇದೀಗ ಆ ಹೆಸರನ್ನ ಪ್ರಕಟಿಸಿದ್ದಾರೆ. ಕಾಂಗ್ರೆಸ್ ಈಗಾಗಲೇ 7 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸಿದೆ. ಈಗ ಪ್ರಕಟಗೊಂಡಿರುವಂತಹ 17 ಕ್ಷೇತ್ರಗಳ ಪೈಕಿ ಬಾಗಲಕೋಟೆಯಿಂದ ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್, ಚಿಕ್ಕೋಡಿಯಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ, ಬೆಳಗಾವಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯ ರೆಡ್ಡಿ ಅವರಿಗೆ ಬೆಂಗಳೂರು ದಕ್ಷಿಣ ಹೆಸರನ್ನ ಅಂತಿಮಗೊಳಿಸಿ ಟಿಕೆಟ್ ಅನ್ನ ನೀಡಲಾಗಿದೆ. ಈ ಮೂಲಕ 5 ಕ್ಷೇತ್ರಗಳಲ್ಲಿ ಸಚಿವರ ಮಕ್ಕಳಿಗೆ ಮಣೆ ಹಾಕಲಾಗಿದೆ. ಬಳ್ಳಾರಿ, ಚಿಕ್ಕಬಳ್ಳಾಪುರ, ಕೋಲಾರ ಹಾಗೂ ಚಾಮರಾಜನಗರ ಸೇರಿದಂತೆ ಒಟ್ಟು 4 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಹೆಸರನ್ನ ಎರಡನೇ ಪಟ್ಟಿಯಲ್ಲಿ ಕಾಂಗ್ರೆಸ್ ಪ್ರಕಟಿಸಿಲ್ಲ.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕಾಂಗ್ರೆಸ್ ಇದೀಗ ತನ್ನ ಎರಡನೇ ಪಟ್ಟಿಯನ್ನ ಪ್ರಕಟಿಸಿದೆ. ಅದರಲ್ಲಿ 17 ಲೋಕಸಭಾ ಕ್ಷೇತ್ರಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಫೈನಲ್ ಮಾಡಿದೆ. ಈ ಪಟ್ಟಿಯನ್ನ ನೋಡ್ತಾ ಇದ್ರೆ ಸಚಿವರ ಮಕ್ಕಳಿಗೆ ಮೊದಲ ಆದ್ಯತೆಯನ್ನ ನೀಡಿರುವಂತದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಇದೊಂದು ಕಾಂಗ್ರೆಸ್ನಿಂದ ಬಹಳ ಅನಿರೀಕ್ಷಿತ ನಡೆ ಅಂತ ಹೇಳ್ಬೋದು. ಆದ್ರೆ ಕಾಂಗ್ರೆಸ್ನಲ್ಲಿ ಅವರ ಕುಟುಂಬದವರಿಗೆ ಟಿಕೆಟ್ ಅನ್ನ ಕೊಟ್ಟಂತ ಮತ್ತೆ ಸ್ಪರ್ಧೆಗೆ ಮಾಡೋಕೆ ಅವಕಾಶ ಮಾಡಿಕೊಟ್ಟಂತ ಉದಾಹರಣೆಗಳು ಸಾಕಷ್ಟಿದೆ, ಮೊದ್ಲಿಂದನೂ ಇದೆ ಅದು. ಆದ್ರೆ ಒಂದೇ ಚುನಾವಣೆಯಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಅವರ ಮಕ್ಕಳಿಗೆ ಅಥವಾ ಸಂಬಂಧಿಗಳಿಗೆ ಟಿಕೆಟ್ ಕೊಟ್ಟಿರೋದಿಲ್ಲ. ಇದು ಒಂದು ಬಹಳ ಅಚ್ಚರಿಯ ವಿಷಯ. ಇದು ಕಾಂಗ್ರೆಸ್ಗೆ ಅಲ್ಲಿ ಪ್ರತಿ ಕ್ಷೇತ್ರದಲ್ಲೂ ಸಹ ಪರ್ಯಾಯ ಅಭ್ಯರ್ಥಿಗಳು ಇದ್ರು ಅಲ್ಲಿ, ಆದ್ರೆ ಪರ್ಯಾಯ ಅಭ್ಯರ್ಥಿಗಳಿಗಿಂತ ಇವರೇ ಸಮರ್ಥರು ಅಂತ ಅವ್ರಿಗೆ ಅನಿಸ್ತು ಏನು, ಯಾವ ಕಾರಣ ಕಾಂಗ್ರೆಸ್ ಹೇಳ್ಬೇಕು. ಆದ್ರೆ ಈ ಬಹಳಷ್ಟು ಟಿಕೆಟ್ ಗಳನ್ನ ಅವರ ಮಕ್ಕಳಿಗೆ ಕೊಟ್ಟಿದೆ, ನೇರವಾಗಿ ಮಕ್ಕಳಿಗೆ ಕೊಟ್ಟಿರೋದು. ಇದರಲ್ಲಿ ನೋಡಿ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಬೆಳಗಾವಿ ಕ್ಷೇತ್ರದ ಅಭ್ಯರ್ಥಿಯವರು, ಅವರು ಸತೀಶ್ ಜಾರಕಿಹೊಳಿ ಅವರ ಪುತ್ರಿ, 27 ವರ್ಷ ಸತೀಶ್ ಜಾರಕಿಹೊಳಿ ಅಂತಂದ್ರೆ ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಬಟ್ ಅವರ ಅಣ್ಣ ರಮೇಶ್ ಜಾರಕಿಹೊಳಿ ಮತ್ತೆ ತಮ್ಮ ಬಾಲಚಂದ್ರ ಜಾರಕಿಹೊಳಿ ಇಬ್ರು ಬಿಜೆಪಿ ಇದ್ದಾರೆ. ಇಬ್ರು ಸಹ ಅಂದ್ರೆ ಮೂವರು ಸಹ ಶಾಸಕರು. ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಕೊಟ್ಟಿದ್ದಾರೆ ಈ ಬೆಳಗಾವಿನಲ್ಲಿ. ಇನ್ನು ಸಂಯುಕ್ತಾ ಪಾಟೀಲ್ ಅವರು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇವರು ಶಿವಾನಂದ ಪಾಟೀಲ್ ಅವರ ಪುತ್ರಿ. ಶಿವಾನಂದ ಪಾಟೀಲ್ ಅವರು ಸಕ್ಕರೆ ಸಚಿವರು, ಸತೀಶ್ ಜಾರಕಿಹೊಳಿ ಅವರು ಸಹ ಸಚಿವರೇ, ಇವರು ಸಹ ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು, ಅವರ ಪುತ್ರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ಸಂಯುಕ್ತಾ ಪಾಟೀಲ್. ಆದ್ರೆ ಇಲ್ಲಿ ವೀಣಾ ಕಾಶಪ್ಪನವರು ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಮತ್ತೆ ಸಭೆಯನ್ನು ಸಹ ಮಾಡ್ತಾ ಇದ್ರು, ನನಗೆ ಟಿಕೆಟ್ ಸಿಗಬಹುದು ಅಂತಕ್ಕಂಥ ನಿರೀಕ್ಷೆ ಇತ್ತು ಅವರಿಗೆ ಬಾಗಲಕೋಟೆಯಲ್ಲಿ. ವೀಣಾ ಕಾಶಪ್ಪನವರವರು ಕಾಶಪ್ಪನವರವರ ಪತ್ನಿ. ಆದ್ರೆ ಅದರ ಬದಲಾಗಿ ಶಿವಾನಂದ ಪಾಟೀಲ್ ಅವರ ಪುತ್ರಿಗೆ ಸಂಯುಕ್ತ ಪಾಟೀಲ್ ಅವರಿಗೆ ಇಲ್ಲಿ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಇನ್ನು ಬೆಳಗಾವಿ ಕ್ಷೇತ್ರದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್. ಆ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿರೋದ್ರಿಂದ ಈಗ ಅವರ ಕುಟುಂಬದಲ್ಲೇ ತಾಯಿ ಶಾಸಕರಾಗಿದ್ದಾರೆ ಬೆಳಗಾವಿ ಗ್ರಾಮಾಂತರ. ಇನ್ನ ಅವರ ಮಾವ, ಸೋದರ ಮಾವ ಚಿನ್ನರಾಜ ಹಟ್ಟಿಹೊಳಿ ಅವರು ಸಹ MLC ಆಗಿದ್ದಾರೆ. ಈಗ ಮೃಣಾಲ್ ಹೆಬ್ಬಾಳ್ಕರ್ ಅವರ ಮಗ ಅವರಿಗೆ ಬೆಳಗಾವಿ ಕ್ಷೇತ್ರದ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಇನ್ನು ಸಾಗರ್ ಖಂಡ್ರೆ ಬೀದರ್ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಈಶ್ವರ್ ಖಂಡ್ರೆ ಅವರ ಮಗ, ಅವರ ಅಜ್ಜನೂ ಸಾಗರ್ ಖಂಡ್ರೆ ಅವರ ತಂದೆನೂ ಶಾಸಕರು, ರಾಜಕಾರಣಿ, ಅವರ ಅಜ್ಜನೂ ಸಹ ರಾಜಕಾರಣಿ, ಒಂದು ರಾಜಕಾರಣಿ ಕುಟುಂಬದಿಂದ ಬಂದವರು. ಈಗ ಸಾಗರ್ ಖಂಡ್ರೆ 26 ವರ್ಷದ ಈಗ ತಾನೇ ಅರ್ಹತೆ ಬಂದಿರೋದು ಅವರಿಗೆ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ, ಅವರಿಗೂ ಸಹ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಆದ್ರೆ ಎಜುಕೇಶನಲ್ ಇನ್ಸ್ಟಿಟ್ಯೂಟ್ ಗಳನ್ನ ನಡೆಸಿ ಬೇರೆ ಬೇರೆ ಅನುಭವಗಳು ಅವರಿಗಿದೆ. NSU ಅಲ್ಲಿ ಕೆಲಸ ಮಾಡಿದ್ದಾರೆ ಅವರು. ಇವರೆಲ್ಲರೂ ಸಹ NSU ಅಲ್ಲಿ ಕೆಲಸ ಮಾಡಿದವರು, ಮತ್ತೆ ಒಂದು ಉದ್ಯಮದಲ್ಲಿ MD ಆಗಿರೋರು, ಒಂದು ಶಿಕ್ಷಣ ಸಂಸ್ಥೆ ನಡೆಸ್ತಾ ಇರೋರು. ಮತ್ತೆ ಇವರೆಲ್ಲರೂ ಸಹ ಸರಿಸುಮಾರು ಒಂದು 30 ವರ್ಷ, 31 ವರ್ಷ, ಗರಿಷ್ಠ ಅಂದ್ರೆ 31 ವರ್ಷ ಅವರಿಗೆ ಈಗ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಇದೇನು 5 ಜನ ಮಕ್ಕಳಿಗೆ ನೇರವಾಗಿ ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಿರೋದಿದೆಯಲ್ಲ, ಬಹುಶಃ ಕಾಂಗ್ರೆಸ್ ಅಲ್ಲಿ ಒಂದು ಯೋಚನೆ ಮಾಡಿರ್ಬೋದು. ಒಂದು, ಕಾಂಗ್ರೆಸ್ಗೆ ಅಲ್ಲಿ ಹೊಸ ಮುಖ ಬೇಕಿತ್ತು ಈ ಕ್ಷೇತ್ರಗಳಲ್ಲಿ. ಅಂದ್ರೆ ಅಲ್ಲಿ ಇರ್ತಕ್ಕಂತ ಏನು ಕಾಂಗ್ರೆಸ್ ವಿರೋಧಿ ಅಲೆ ಇದೆ ಅಥವಾ ಹೊಸ ಒಂದು ಏನ್ ಮಾಡ್ತಾರೆ ಅವ್ರ ಹಿನ್ನೆಲೆ ಏನು ಗೊತ್ತಿಲ್ಲದಿರ್ತಕ್ಕಂತ ಒಬ್ಬ ಅಚ್ಚರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಅವ್ರ ಬಗ್ಗೆ ಮತದಾರರಿಗೆ ಬೇರೆ ಏನೋ ಒಂದು ನಿರೀಕ್ಷೆ ಬರುತ್ತೆ. ಹೊಸ ಹುಡುಗ ಅಥವಾ ಹೊಸಬರು ಈಗ ತಾನೇ ಬಂದಿದ್ದಾರೆ, ಹೊಸ ಹುಮ್ಮಸ್ಸಿದೆ, ಕೆಲಸ ಮಾಡ್ಬೋದು ಅಂತ ಯೋಚನೆ ಮಾಡಿ ಕಾಂಗ್ರೆಸ್ಗೆ ಪಾಸಿಟಿವ್ ಆದ್ರೂ ಆಗ್ಬೋದು. ಅಥವಾ ಈ ಕುಟುಂಬ ರಾಜಕಾರಣವನ್ನ ಮಾಡ್ತಿದ್ರೆ ಅವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ರೆ ಅನ್ನೋ ಕಾರಣಕ್ಕೆ ನೆಗೆಟಿವ್ ಆದ್ರೂ ಆಗ್ಬೋದು. ಆದ್ರೆ ಇಲ್ಲಿ ಅವರಿಗೆ ಪ್ಲಸ್ ಪಾಯಿಂಟ್ ಅಂತ ಅಂದ್ರೆ ಅವರ ತಂದೆಯೇ ನೇರವಾಗಿ ಸಕ್ರಿಯವಾಗಿ ರಾಜಕಾರಣದಲ್ಲಿರೋದು, ಸಚಿವರಾಗಿರೋದು, ಮತ್ತೆ ಆ ಕ್ಷೇತ್ರದಲ್ಲಿ ಪ್ರಭಾವಿಗಳಾಗಿರೋದು. ಸತೀಶ್ ಜಾರಕಿಹೊಳಿ ಅಂತಂದ್ರೆ ಅವರು ಬೆಳಗಾವಿಯಲ್ಲಿ ಒಬ್ಬ ಪ್ರಭಾವಿ ನಾಯಕ ಸತೀಶ್ ಜಾರಕಿಹೊಳಿ. ಹಾಗಾಗಿ ಅವರು ಅಲ್ಲಿ ಪ್ರಭಾವ ಹೊಂದಿದ್ದಾರೆ. ಮತ್ತೆ ಇನ್ನ ಮೃಣಾಲ್ ಹೆಬ್ಬಾಳ್ಕರ್, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್, ಅಲ್ಲಿ ಅವರ ತಾಯಿ ಪ್ರಭಾವಶಾಲಿಯಾಗಿದ್ದಾರೆ. ಇದು ಅವರ ಈ ಏನು ಹೊಸ ಮುಖಗಳಿದೆ ಇವರ ಪ್ಲಸ್ ಪಾಯಿಂಟ್. ಇನ್ನು ಮೈನಸ್ ಏನು ಅಂತಂದ್ರೆ ಅವರ ಕುಟುಂಬದವರಿಗೆ ಅವರು ಟಿಕೆಟ್ ಕೊಟ್ಟಿರೋದು ಅಥವಾ ಹೊಸ ಕಾರ್ಯಕರ್ತರನ್ನ ಆಯ್ಕೆ ಮಾಡದಿರೋದು, ಹೊಸ ಅವರ ಕುಟುಂಬದವ್ರನ್ನ ಹೊರತುಪಡಿಸಿ ಬೇರೆಯವ್ರನ್ನ ಆಯ್ಕೆ ಮಾಡದೇ ಇರೋದಿದೆಯಲ್ಲ, ಇದು ಬಿಜೆಪಿಗೆ ಟೀಕೆಗೆ ಗುರಿಯಾಗತ್ತೆ. ಈಗ ಬಿಜೆಪಿ ನಿರಂತರವಾಗಿ ಟೀಕೆ ಮಾಡ್ತಾ ಇದೆ ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಹೇಳಿ. ಮತ್ತೆ 5 ಜನಕ್ಕೆ ಅವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಿರೋದಿದೆಯಲ್ಲ, ಇದು ಬಿಜೆಪಿಗೆ ಅಡ್ವಾಂಟೇಜ್ ಆಗುತ್ತೆ. ಹಾಗಾಗಿ ಕಾಂಗ್ರೆಸ್ಗೆ ಒಂದ್ ಸ್ವಲ್ಪ ಮೈನಸ್ ಪಾಯಿಂಟ್ ಆಗುತ್ತೆ. ಇದನ್ನ ಹೊರತುಪಡಿಸಿ ಇದು ನೇರವಾಗಿ ಮಕ್ಕಳಿಗೆ ಕೊಟ್ಟ ವಿಷಯ ಆಯ್ತು. ಇನ್ನ ದಾವಣಗೆರೆಯಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಕೊಟ್ಟಿದ್ದಾರೆ. ಪ್ರಭಾ ಮಲ್ಲಿಕಾರ್ಜುನ್ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ, ಶಾಮನೂರ್ ಶಿವಶಂಕರಪ್ಪ ಅವರ ಸೊಸೆ. ಈಗಾಗಲೇ ಅವರ ಕುಟುಂಬದಲ್ಲಿ ಇಬ್ರು ಶಾಸಕರಿದ್ದಾರೆ. ಈಗ ಮೂರನೇ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಅಲ್ಲಿ ಆಕ್ಚುಲಿ ವಿನಯ್ ಕುಮಾರ್ ತುಂಬಾ ಓಡಾಡಿದ್ರು ಸಹ ದಾವಣಗೆರೆ ಈ ಕ್ಷೇತ್ರಾದ್ಯಂತ ಅವರ ಪ್ರವಾಸವನ್ನು ಮಾಡಿ ನಿರಂತರವಾಗಿ ಜಾಥಾಗಳನ್ನ ಮಾಡಿ ನನಗೆ ಕಾಂಗ್ರೆಸ್ ಟಿಕೆಟ್ ಸಿಗುತ್ತೆ ಅನ್ನುವಂತ ವಿಶ್ವಾಸವನ್ನ ಅವ್ರು ವ್ಯಕ್ತಪಡಿಸ್ತಾ ಇದ್ರು. ಈಗ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಸಿಕ್ಕಿದೆ. ಈಗ ಅವರು ಕಾರ್ಯಕರ್ತರ ಸಭೆಯನ್ನ ಮಾಡ್ತೇನೆ, ಅಭಿಪ್ರಾಯವನ್ನ ಕೇಳ್ತೇನೆ ಅಂತ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ಹಾಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಹ ಕುಟುಂಬದ ಒಬ್ಬ ವ್ಯಕ್ತಿ ಅಂತಾನೆ ಹೇಳ್ಬೋದು. ಇನ್ನು ಕಲಬುರಗಿನಲ್ಲಿ ರಾಧಾಕೃಷ್ಣ ದೊಡ್ಡಮನೆಯವರು ಕೊಟ್ಟಿದ್ದಾರೆ. ರಾಧಾಕೃಷ್ಣ ದೊಡ್ಡಮನೆಯವರು ಮಲ್ಲಿಕಾರ್ಜುನ ಖರ್ಗೆ ಅವರ ಸೋದರಳಿಯ, ಸೋದರಳಿಯ ಅಂತಂದ್ರೆ ಅವರ ಪತ್ನಿಯ ತಮ್ಮ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯನೂ ಹೌದು. ಹಾಗಾಗಿ ಇವರು ಸಹ ಒಂದು ಕುಟುಂಬಕ್ಕೆ ಸೇರಿದವರಾಗಿದ್ದಾರೆ. ಹಾಗಾಗಿ ರಾಧಾಕೃಷ್ಣ ದೊಡ್ಡಮನೆ ಅವರು ಸಹ ಒಂದು ಕುಟುಂಬದ ವ್ಯಕ್ತಿ ಅಂತಾನೆ ಹೇಳ್ಬೋದು. ಹಾಗಾಗಿ ಬಹಳಷ್ಟು ಟಿಕೆಟ್ಗಳೇನಿದೆ, ಈ ಎಲ್ಲಾ ಟಿಕೆಟ್ಗಳು ಬಹಳಷ್ಟು ಜನ ಕುಟುಂಬಸ್ಥರಿಗೆ ಸಿಕ್ಕಿದೆ.
ಅವರ ಕುಟುಂಬದ ಯಾವ ಪ್ರಭಾವಿ ವ್ಯಕ್ತಿ ಇದ್ದಾರೆ ಅವರು ಇವರ ಪರವಾಗಿ ಕೆಲಸ ಮಾಡ್ತಾರೆ ಅನ್ನೋದು ಒಂದು ವಿಷಯ. ಆದ್ರೆ ಮತ್ತೆ ಈಗಾಗ್ಲೇ ಏನು ಟಿಕೆಟ್ ಅನ್ನ ಸಿಕ್ಕಿದೆ, ಟಿಕೆಟ್ ಅನ್ನ ಪಡೆದಿದ್ದಾರೆ ಸಾಗರ್ ಖಂಡ್ರೆ, ಸಂಯುಕ್ತ ಪಾಟೀಲ್, ಪ್ರಿಯಾಂಕಾ ಜಾರಕಿಹೊಳಿ ಇವರೆಲ್ಲ ಇನ್ನೂ ಯಂಗ್ಸ್ಟರ್ಸ್, ಒಂದು 30, 26 ವರ್ಷ, 28 ವರ್ಷ, 30 ವರ್ಷ ರೇಂಜಿನ ರಾಜಕಾರಣಿಗಳು ಈಗ ತಾನೇ ರಾಜಕಾರಣವನ್ನು ಪ್ರವೇಶ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಅವರ ಹೊಸತನದ ಅಡ್ವಾಂಟೇಜ್ ಅನ್ನ ತೆಗೆದುಕೊಳ್ಳಿಕ್ಕೆ ಇವರನ್ನ ಕಣಕ್ಕಿಳಿಸಿದ್ಯಾ ಅನ್ನೋದು ಇಲ್ಲಿ ಇರ್ತಕ್ಕಂಥ ವಿಶ್ಲೇಷಣೆ ನಯನ.
ಓಕೆ, ಹಾಗಾದ್ರೆ ಈಗ ಎಲ್ಲಾ ಪಕ್ಷಗಳಲ್ಲೂ ಕೂಡ ಕುಟುಂಬ ರಾಜಕಾರಣ ಇದೆ. ಬಿಜೆಪಿಯಲ್ಲೂ ಇದೆ, ಕಾಂಗ್ರೆಸ್ನಲ್ಲೂ ಈಗ ಎದ್ದು ಕಾಣ್ತಾ ಇದೆ, ಜೆಡಿಎಸ್ ನಲ್ಲೂ ಕೂಡ ಇದೆ. ಆದ್ರೆ ಪ್ರತಿ ಬಾರಿ ಕಾಂಗ್ರೆಸ್ ಬಿಜೆಪಿಗೆ ಕುಟುಂಬ ರಾಜಕಾರಣ ಮಾಡ್ತಾ ಇದೆ, ಬಿಎಸ್ವೈ ಕುಟುಂಬದ ಹಿಡಿತದಲ್ಲಿ ಇಡೀ ರಾಜ್ಯದ ರಾಜಕಾರಣ ಇದೆ ಅಂತ ಹೇಳ್ತಾ ಇತ್ತು. ಹಾಗಾದ್ರೆ ಯಾವ ನೈತಿಕತೆ ಮೇಲೆ ಕಾಂಗ್ರೆಸ್ ಈ ಪ್ರಶ್ನೆಯನ್ನ ಮಾಡ್ತಾ ಇತ್ತು?
ನಯನ, ರಾಜಕಾರಣದಲ್ಲಿ ಹೇಗೆ ಅಂತ ಅಂದ್ರೆ ಎಲ್ಲರೂ ಸಹ ಗಾಜಿನ ಮನೆಯಲ್ಲೇ ಇದ್ದಾರೆ. ಎಲ್ಲರೂ ಗಾಜಿನ ಮನೆಯಲ್ಲಿ ಇದ್ದೇ ಇನ್ನೊಬ್ಬರಿಗೆ ಕಲ್ಲು ಹೊಡಿತಾ ಇದ್ದಾರೆ. ಬಿಜೆಪಿಯೂ ಸಹ ಕುಟುಂಬ ರಾಜಕಾರಣದ ಟೀಕೆಯನ್ನ ಮಾಡ್ತಾ ಇದೆ. ಈಗ ಇದುವರೆಗೂ ಕುಟುಂಬ ರಾಜಕಾರಣದ ಟೀಕೆ ಅವ್ರು ಮಾಡ್ತಾ ಇದ್ದಿದ್ದು ಜೆಡಿಎಸ್ ವಿರುದ್ಧ, ದೇವೇಗೌಡರ ಕುಟುಂಬ ಅಂತೇಳಿ, ದೇವೇಗೌಡರ ಕುಟುಂಬದಲ್ಲಿ ಅಷ್ಟೆಲ್ಲಾ ರಾಜಕಾರಣಿಗಳಿದ್ದಾರೆ ಅನ್ನುವಂತ ಟೀಕೆಯನ್ನ ಜೆಡಿಎಸ್ ವಿರುದ್ಧ ಮಾಡ್ತಾ ಇತ್ತು. ಈಗ ಜೆಡಿಎಸ್ NDAಗೆ ಬಂದಿದೆ. ಈಗ ಜೆಡಿಎಸ್ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇಲ್ಲ. ಮತ್ತೆ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಅವರಿಗೆ ಮೈಸೂರಲ್ಲಿ ಮಂಜುನಾಥ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಮಂಜುನಾಥ್ ಅವರಿಗೆ ಎಲ್ಲಿ DK Suresh ಅವರ ವಿರುದ್ಧ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಹಾಗಾಗಿ ಬಿಜೆಪಿಯು ಸಹ ಈ ಕುಟುಂಬ ರಾಜಕಾರಣದ ಟೀಕೆ ಮಾಡೋದನ್ನ ಅದಕ್ಕೂ ಸಹ ಈಗ ಅವಕಾಶ ಇಲ್ಲ ಅಂತ ಆಗಿದೆ. ಇನ್ನು ಕಾಂಗ್ರೆಸ್ ಪಕ್ಷ ಬಿಜೆಪಿಯಲ್ಲಿ ಏನು ಕುಟುಂಬ ರಾಜಕಾರಣವನ್ನ ಮಾಡ್ತಾ ಇತ್ತು. yadiyurappa ಅವರ ಕುಟುಂಬ, ಅವರ ಮಕ್ಕಳು ಹೇಗಿದ್ದಾರೆ, ಅವರ ಇನ್ನೊಬ್ಬ ಮಗ ಶಾಸಕ, ಒಬ್ಬ ಮಗ MP ಅಂತ ಏನ್ ಟೀಕೆ ಮಾಡ್ತಾ ಇತ್ತು. ಈಗ ಕಾಂಗ್ರೆಸ್ಗೂ ಸಹ ಧ್ವನಿ ಇಲ್ಲ, ಅವರ ಮಕ್ಕಳಿಗೆ ಅವರು ಟಿಕೆಟ್ ಅನ್ನು ಕೊಡ್ತಾ ಇದೆ. ಹಾಗಾಗಿ ಬಿಜೆಪಿಗೂ ಸಹ ಟೀಕೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಇನ್ನ ಕಾಂಗ್ರೆಸ್ ಪಕ್ಷ ಕುಟುಂಬ ರಾಜಕಾರಣದ ಬಗ್ಗೆ ಮೊದಲಿಂದಲೂ ಸಹ ಆಕ್ಷೇಪವನ್ನು ಮಾಡಿಲ್ಲ. ಕುಟುಂಬ ರಾಜಕಾರಣದ ಬಗ್ಗೆ ಅವಾಗವಾಗ ಮಾತಾಡಿರ್ಬೋದು ಬಿಟ್ರೆ, ಆದ್ರೆ ಕುಟುಂಬ ರಾಜಕಾರಣ ಅನ್ನೋದು ಇಂದಿರಾ ಗಾಂಧಿ, ನೆಹರು ಅವ್ರ ಕಾಲದಿಂದಲೂ ಸಹ ಬಿಜೆಪಿ ಏನು ಸ್ಟ್ರಾಂಗ್ ಟಾರ್ಗೆಟ್ ಮಾಡ್ತಾ ಇದೆ, ಅಲ್ಲೂ ಸಹ ಕುಟುಂಬ ರಾಜಕಾರಣ ಇತ್ತು. ಮತ್ತೆ ಕರ್ನಾಟಕದಲ್ಲೂ ಸಹ ಬಹಳಷ್ಟು ರಾಜಕಾರಣಿಗಳು ಅವರ ಮಕ್ಕಳನ್ನ, ಅವರ ಕುಟುಂಬಸ್ಥರನ್ನ, ಅವರ ಪತ್ನಿಯನ್ನ ರಾಜಕಾರಣಕ್ಕೆ ತಂದಿದ್ದೇ ಇದೆ. ಹಾಗಾಗಿ ಎಲ್ಲಾ ರಾಜಕೀಯ ಪಕ್ಷಗಳು ಸಹ ಗಾಜಿನ ಮನೆಯಲ್ಲಿ ಕೂತು ಕಲ್ಲು ಹಿಡಿತಾ ಇರ್ತಾರೆ. ಇಲ್ಲಿ ಕುಟುಂಬ ರಾಜಕಾರಣ ಅನ್ನೋದು ಈ ಭಾರತದ ರಾಜಕಾರಣದಲ್ಲಿ ಬಹಳ ಮಹತ್ವದ ವಿಷಯ, ಅದ್ ಯಾವತ್ತೂ ಆಗಿಲ್ಲ. ಆದ್ರೆ ಟೀಕೆಗೆ ಮಾತ್ರ ಇದನ್ನ ಬಳಸ್ಕೋತಾರೆ. ಈಗ ಯಾವುದೇ ಒಬ್ಬ ಕುಟುಂಬದ ವ್ಯಕ್ತಿಯ ಮಗಳೇ ಆಗಿರ್ಬೋದು, ಸೊಸೆನೇ ಆಗಿರ್ಬೋದು, ಮತ್ತೊಬ್ಬರೇ ಆಗಿರ್ಬೋದು, ಅವರು ಸಮರ್ಥ ರಾಜಕಾರಣಿ ಆಗಿದ್ರೆ ಅಥವಾ ಬೆಳೀತಾರೆ ಜನನಾಯಕನಾಗಿ ಅಂತಂದ್ರೆ ಅವರು ಉಳಿತಾರೆ. ಇಲ್ಲ ಅಂತಂದ್ರೆ ಅವರಿಗೆ ಭವಿಷ್ಯ ಯಾವ ಕಾರಣಕ್ಕೂ ಇರೋದಿಲ್ಲ. ಕುಟುಂಬ ರಾಜಕಾರಣದಿಂದ ಬಂದಂತ ಈಗ ಪ್ಲಾಂಟ್ ಮಾಡಿದಂತ ಏನು ನಾಯಕರಿದ್ದಾರೆ, ಪ್ರತಿನಿಧಿಗಳಿದ್ದಾರೆ, ಅವರು ಇದೇ ರೀತಿ ನಾಮಾವಶೇಷ ಆದಂತ ಉದಾಹರಣೆಗಳು ಸಾಕಷ್ಟು ಭಾರತದ ರಾಜಕಾರಣದಲ್ಲಿ ಸಿಗುತ್ತೆ. ಆದ್ರೆ ಅವರಿಗೆ ಸಾಮರ್ಥ್ಯ ಇದ್ರೆ, ಅವರಿಗೆ ನಾಯಕನಾಗಿ ಬೆಳೆಯುವ ಗುಣ ಇದ್ರೆ ಅವರು ರಾಜಕಾರಣಿಯಾಗಿ ಜನಪ್ರತಿನಿಧಿಯಾಗಿ ಸಕ್ಸಸ್ ಆಗ್ತಾರೆ ಹೊರತು ಮತ್ತಿನ್ಯಾರು ಸಕ್ಸಸ್ ಆಗೋದಿಲ್ಲ ಅನ್ನೋದನ್ನ ಭಾರತದ ರಾಜಕಾರಣ ಪದೇ ಪದೇ ಹೇಳ್ತಾ ಬಂದಿದೆ ನಯನ.
ಓಕೆ, ಹಾಗಾದ್ರೆ ಉಳಿದಿರುವಂತಹ 4 ಲೋಕಸಭಾ ಕ್ಷೇತ್ರಕ್ಕೆ ಯಾವಾಗ ಅಭ್ಯರ್ಥಿಯನ್ನ ಘೋಷಣೆ ಮಾಡಬಹುದು?
ಈಗ ಆ ಕ್ಷೇತ್ರಗಳ ಬಗ್ಗೆ ಚರ್ಚೆ ನಡೀತಾ ಇದೆ, ಬಹಳ ತೀವ್ರ ಹಂತದಲ್ಲಿ ಚರ್ಚೆ ನಡೀತಾ ಇದೆ. ಆದ್ರೆ ಅಲ್ಲಿ 2-3 ಹೆಸರುಗಳು ಕೇಳಿ ಬರ್ತಾ ಇರೋದ್ರಿಂದ ಯಾರನ್ನ ಆಯ್ಕೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥ ಗೊಂದಲದಲ್ಲಿ ಈಗ ಕಾಂಗ್ರೆಸ್ ಪಕ್ಷ ಇದೆ. ಹಾಗಾಗಿ ಈ ಕ್ಷೇತ್ರಗಳಲ್ಲಿ ಯಾರಿಗೆ ಬಳ್ಳಾರಿ ಆಗಿರ್ಬೋದು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಇಲ್ಲಿ ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ನೋ ಜಿಜ್ಞಾಸೆಯಲ್ಲಿದೆ. ಕೋಲಾರದಲ್ಲಿ ಅದೇ ಮಾಜಿ ಸಂಸದ ಮತ್ತು ಹಾಲಿ ರಾಜ್ಯ ಸರ್ಕಾರದ ಸಚಿವರಾಗಿರುವ ಮುನಿಯಪ್ಪ ಅವರಿಗೆ ಅಥವಾ ಅವರ ಅಳಿಯನಿಗೆ ಕೊಡ್ಬೇಕಾ ಅಥವಾ ರಮೇಶ್ ಕುಮಾರ್ ಅವರು ಹೇಳಿದಂತ ವ್ಯಕ್ತಿಗೆ ಕೊಡ್ಬೇಕಾ ಅಂತಕ್ಕಂಥ ಚರ್ಚೆ ಇದ್ರೆ, ಬಳ್ಳಾರಿನಲ್ಲಿ ಉಗ್ರಪ್ಪ ಅವರಿಗೆ ಕೊಡ್ಬೇಕಾ ಬೇಡವಾ ಅನ್ನುವಂತ ಚರ್ಚೆ ಇದೆ. ಚಾಮರಾಜನಗರದಲ್ಲಿ ಯಾರು ಅನ್ನುವಂತ ಚರ್ಚೆ ಸಾಗಿದೆ. ಅಲ್ಲಿ ಮಹಾದೇವಪ್ಪನವರ ಅಥವಾ ಇನ್ಯಾರು, ಯಾರು ನಿಲ್ಲಿಸ್ಬೇಕಲ್ಲಿ, ಮಹಾದೇವಪ್ಪನವರು ನನ್ನ ಮಗನಿಗೆ ಕೊಡಿ ಅಂತಾರೆ ಸುನಿಲ್ ಬೋಸ್ಗೆ, ಅಲ್ಲಿ ಯಾರಿಗೆ ನಿಲ್ಲಿಸ್ಬೇಕು ಅಂತಕ್ಕಂಥ ಚರ್ಚೆ ಇದೆ. ಚಿಕ್ಕಬಳ್ಳಾಪುರದಲ್ಲೂ ಹಾಗೇನೆ. ಈ 4 ಕ್ಷೇತ್ರಗಳಿದೆ. ಈ 4 ಕ್ಷೇತ್ರಗಳಲ್ಲಿ ಚರ್ಚೆ ಸಾಗಿದೆ. ಅಲ್ಲಿ ಇರ್ತಕ್ಕಂತ ಭಿನ್ನಮತವನ್ನ ಮತ್ತೆ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆಯುವಂತ ಕೆಲಸವನ್ನ ಮಾಡಿ ಟಿಕೆಟ್ ಅನ್ನ ಘೋಷಣೆ ಮಾಡ್ಬೇಕಾಗಿದೆ. ಹಾಗಾಗಿ ಆ ಚರ್ಚೆ ಇನ್ನೂ ಸ್ವಲ್ಪ ದಿನ ನಡಿಬೋದು ನಯನ. ತಕ್ಷಣಕ್ಕೆ ಅಥವಾ ಇನ್ನೊಂದು ಒಂದೇ ದಿನದಲ್ಲಿ ಅಥವಾ 48 ಗಂಟೆಯಲ್ಲಿ ಬರುತ್ತೆ ಅಂತ ಹೇಳ್ತಕ್ಕಂಥ ಸ್ಥಿತಿಯಲ್ಲೇ ಇಲ್ಲ 4 ಕ್ಷೇತ್ರಗಳು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.